ಎಸ್, ಇನ್ನು ಸಚಿವರಾದ ಮೇಲೆ ಸ್ವಕ್ಷೇತ್ರವನ್ನೇ ಮರೆತು ಬಿಟ್ರ ಪೌರಾಡಳಿತ ಸಚಿವ ರಹೀಂ ಖಾನ್ ಅನ್ನೋ ಪ್ರಶ್ನೆ ಈಗ ಉದ್ಭವಿಸ್ತಾ ಇದೆ. ಹೌದು, ಸಚಿವ ರಹೀಂ ಖಾನ್ ಅವರೇ, ನಿಮ್ಮ ಕ್ಷೇತ್ರದ ಬಗ್ಗೆ ಒಂದು ಸಲ ಗಮನವನ್ನು ಹರಿಸಿ. ಬಡವರ ಮಕ್ಕಳು ಓದುವಂತಹ ಸರ್ಕಾರಿ ಶಾಲೆಗೆ ಶೌಚಾಲಯದ ಭಾಗ್ಯವನ್ನ ಕಲ್ಪಿಸಿ. ಇಲ್ಲಿರುವಂತಹ ಮಕ್ಕಳ ಅಳಲನ್ನ ಒಂದು ಸಲ ಕೇಳಿ ಸಚಿವ ರಹೀಂ ಖಾನ್ ಅವರೇ. ಬೀದರ್ನಿಂದ ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಮರ್ಕಲ್ ಗ್ರಾಮದ ಶಾಲೆಯಲ್ಲಿ ಶೌಚಾಲಯವಿಲ್ಲವಂತೆ. ಹಾಗಿದ್ರೆ ನಿನ್ನೆ ಮೊನ್ನೆಯಿಂದ ಅಲ್ಲಿ ಶೌಚಾಲಯ ಕೆಟ್ಟು ಹೋಗಿಲ್ಲ. ಕಳೆದ 4-5 ವರ್ಷಗಳಿಂದ ರಾಜ್ಯ ಹೆದ್ದಾರಿ ಪಕ್ಕದಲ್ಲಿಯೇ ನಿಂತು ಮೂತ್ರ ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳು. ಕಳೆದ 5 ವರ್ಷಗಳಿಂದ ಇಲ್ಲಿ ಇಲ್ಲವಂತೆ ಶೌಚಾಲಯ. ಶಾಲೆಗೆ ಕಾಂಪೌಂಡ್ ಇರದ ಕಾರಣ ಮೈದಾನದಲ್ಲಿಯೇ ವಾಹನಗಳ ಓಡನಾಟ ಆಗುತ್ತೆ. ರಹೀಂ ಖಾನ್ ಅವರೇ, ಕಾಂಪೌಂಡ್, ಶಾಲೆಗೆ ಕಾಂಪೌಂಡ್, ಸುತ್ತುಗೋಡೆ ಅಂತಿರಲ್ಲ, ಶೌಚಾಲಯ ಕಟ್ಕೊಡ್ರಿ. ಅಲ್ಲಿರುವಂತಹ ಮಕ್ಕಳ ಸಮಸ್ಯೆಯನ್ನ ಒಂದ್ಸಲ ನೋಡ್ರಿ. ನಿಮ್ಮ ಕ್ಷೇತ್ರಕ್ಕೆ ಬರುವಂತ, ನಿಮ್ಮ ವಿಧಾನಸಭಾ ಕ್ಷೇತ್ರದ ಅಧೀನದಲ್ಲಿ ಬರುವಂತಹ ಮರ್ಕಲ್ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳ ಈ ಕಥೆಯನ್ನ ಒಂದು ಸಲ ನೋಡ್ರಿ. ಯಾಕಂದ್ರೆ ಕಾಂಪೌಂಡ್ ಇಲ್ಲ, ಶೌಚಾಲಯ ಇಲ್ಲ, ಮಕ್ಕಳು ಶೌಚಕ್ಕಂದ್ರೆ ಹೆದ್ದಾರಿಯ ಪಕ್ಕದಲ್ಲಿ ನಿಂತ್ಕೊಂಡು ಮೂತ್ರ ವಿಸರ್ಜನೆಗೆ ಹೋಗ್ಬೇಕು, ಇಂತಹ ಪರಿಸ್ಥಿತಿ. ಖುದ್ದಾಗಿ ನಮ್ಮ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಪ್ರತಿನಿಧಿ ಪ್ರತ್ಯಕ್ಷವಾಗಿ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿಂದಲೇ ವರದಿಯನ್ನ ನೀಡಿದ್ದಾರೆ. ಹಾಗಿದ್ರೆ ನಮ್ಮ ಪ್ರತಿನಿಧಿ ಏನ್ ಹೇಳ್ತಾರೆ ಒಂದ್ಸಲ ಕ್ವಿಕ್ ಆಗಿ ಕೇಳಿಸ್ಕೊ.
ನಾವಿವತ್ತು ಬೀದರ್ನಿಂದ ಕೇವಲ 5 ಕಿಲೋಮೀಟರ್ ದೂರವಿರುವ ಮರ್ಕಲ್ ಗ್ರಾಮದಲ್ಲಿದ್ದೇವೆ. ಈ ಮರ್ಕಲ್ ಗ್ರಾಮದಲ್ಲಿ ಏನು ಸರ್ಕಾರಿ ಶಾಲೆ ಇದೆ, ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಈ ಶಾಲೆ ಆವರಣದಲ್ಲಿದ್ದೇವೆ. ಈ ಶಾಲೆಗೆ ಏನು ಒಂದು ಸುಸಜ್ಜಿತವಾದ ಕಾಂಪೌಂಡ್ ಇಲ್ಲ, ಅದೇ ರೀತಿ ಒಂದು ಆಟದ ಮೈದಾನ ಇಲ್ಲ, ಏನು ಮತ್ತೆ ಏನು ಇಲ್ಲಿರೋಂಥ ವಿದ್ಯಾರ್ಥಿಗಳಿಗೆ ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ನಾವೀಗ ನಿಮಗೆ ಈ ಶಾಲೆಯಲ್ಲಿರುವ ಶೌಚಾಲಯ ಹಾಗೂ ಇಲ್ಲಿನ ಆಟದ ಮೈದಾನಗಳ ಸ್ಥಿತಿಯನ್ನು ತೋರಿಸ್ತೀವಿ. ಇದು ಏನು ಇಲ್ಲಿ ಓದುವಂಥ ಮಕ್ಕಳ ಆಟದ ಮೈದಾನ. ಇದು ಏನೋ ಒಂದು ಸರಿಯಾದ ರೀತಿಯ ಒಂದು ವ್ಯವಸ್ಥೆ ಇಲ್ಲ. ಇದೇ ದಾರಿಯಲ್ಲಿ ಏನು ಸಾರ್ವಜನಿಕರು ಓಡಾಡ್ತಿರ್ತಾರೆ, ವೆಹಿಕಲ್ಗಳು ಓಡಾಡ್ತವೆ, ಇದೇ ದಾರಿಯಲ್ಲಿ ಮಕ್ಕಳು ಆಟ ಆಡ್ತಾರೆ. ಅದೇ ರೀತಿ ಇಲ್ಲಿಂದ ಆ ಶೌಚಾಲಯಗಳ ಪರಿಸ್ಥಿತಿ ತೋರಿಸ್ತೀನಿ. ಏನು ಬಡವರ ಮಕ್ಕಳು ಸರ್ಕಾರಿ ಶಾಲೆಗೆ ಓದೋಕೆ ಬರ್ತಾರೆ, ಅವರು ಓದುವಂಥ ಶಾಲೆ ಶೌಚಾಲಯಗಳ ಪರಿಸ್ಥಿತಿ ತೋರಿಸ್ತೀನಿ. ಏನು ಇದು ಈ ಶಾಲೆಯ ಶೌಚಾಲಯ. ಇದು ಈ ಶೌಚಾಲಯದ ಪರಿಸ್ಥಿತಿಯನ್ನು ನೋಡಿ ನೀವು. ಏನು ವಿದ್ಯಾರ್ಥಿಗಳಿಗೆ ಇಲ್ಲೇ ಬಂದು ಶೌಚಾಲಯಕ್ಕೆ ಬರ್ತಾರೆ. ಇದನ್ನ ನೋಡಿ, ಇದು ಶೌಚಾಲಯ ಅಂತ ಯಾರು ಕೂಡ ಹೇಳಲ್ಲ. ಇಲ್ಲಿನ ಅವಸ್ಥೆಯನ್ನು ನೋಡಿ ಒಂದು ರೀತಿ ದುರ್ವಾಸನೆ ಬರ್ತದೆ. ಏನು ಇಲ್ಲಿ ಒಂದು ಹನಿ ನೀರಿನ ವ್ಯವಸ್ಥೆ ಇಲ್ಲ. ಏನು ವಿದ್ಯಾರ್ಥಿಗಳು ನಿತ್ಯ ಇಲ್ಲೇ ಏನು ತಮ್ಮ ಶೌಚವನ್ನು ಮಾಡ್ತಾರೆ, ಅಂದರೆ ಯೂರಿನ್ ಪಾಸ್ ಮಾಡ್ತಾರೆ ಇಲ್ಲೇ ಪ್ರತಿನಿತ್ಯ. ಅದು ಯಾವ ಕಡೆ ಹೊರಗೆ ಹೋಗೋಕ್ಕೂ ಒಂದು ಪೈಪ್ ಕೂಡ ಇಲ್ಲಿ ವ್ಯವಸ್ಥೆ ಇಲ್ಲ. ಇದು ಇಲ್ಲಿನ ಏನು ಇಲ್ಲಿನ ಬಾಲಕ ಅಂದರೆ ವಿದ್ಯಾರ್ಥಿಗಳು, ಬಾಲಕ ವಿದ್ಯಾರ್ಥಿಗಳು ಇರೋವಂಥದ್ದು. ಅದೇ ರೀತಿ ಇಲ್ಲಿನ ಮಹಿಳೆಯರ ಶೌಚಾಲಯ ತೋರಿಸ್ತೀನಿ, ವಿದ್ಯಾರ್ಥಿಗಳಿರೋದು. ಏನು ಇಲ್ಲಿರುವಂಥ ಶೌಚಾಲಯಗಳನ್ನ ಬಳಸ್ತೀವಿ ಅಂತ ಇಲ್ಲಿನ ಮುಖ್ಯ ಶಿಕ್ಷಕರು ಹೇಳ್ತಾರೆ. ಆದರೆ ಈ ಏನು ಇಲ್ಲಿನ ಶೌಚಾಲಯಗಳ ಚಾವಿ ಹಾಕಿದೆ, ಅಂದರೆ ಕೀ ಹಾಕಿದೆ. ಅಂದರೆ ಇಲ್ಲಿ ಈಗ ಸದ್ಯಕ್ಕೆ ಇರೋದು ಒಂದೇ ಶೌಚಾಲಯ ಇಲ್ಲಿ ಇವರು ತೋರಿಸೋ ಮಟ್ಟಿಗೆ. ಅದೇ ರೀತಿ ಇಲ್ಲಿನ ಶೌಚಾಲಯ ಸ್ಥಿತಿ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇಲ್ಲಿನ ಮುಖ್ಯ ಶಿಕ್ಷಕರಿದ್ದಾರೆ. ಹೆಡ್ ಮಾಸ್ಟರ್ ಅಲ್ಲ ಸರ್ ನೀವು?
ಹಾಂ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಂ ಸರ್, ಏನು ಸರ್ ಇಲ್ಲಿ ಒಂದು ಶೌಚಾಲಯ ಇಲ್ಲ ಅಂತ ಹೇಳ್ತಿದ್ದಾರೆ, ಶಾಲೆಗೆ ಒಂದು ಕಂಪೌಂಡ್ ಇಲ್ಲ, ಒಂದು ಆಟದ ಮೈದಾನ ಇಲ್ಲ ಸರಿಯಾಗಿ, ಇಲ್ಲೇ ಗಾಡಿಗಳು ಓಡಾಡ್ತವೆ, ಏನು ಹೇಳ್ತೀರಿ ಸರ್ ಇದು?
ಇಲ್ಲಿ ಏನು ಹೇಳೋದೇನದ, ಅಲ್ಲಿ ರೋಡ್ ಸೈಡ್ ಶಾಲೆ ಇರುವ ಕಾರಣ ಇಲ್ಲಿ ಜಾಗದ ಕೊರತೆ, ಇಲ್ಲಿ ಹೊಸದಾಗಿ ಒಂದು ರೂಮ್ ಅದು ರೂಮ್ ಕೊಟ್ಟಿಲ್ಲ ಸುತ್ತಮುತ್ತ ಇದ್ದವರು. ಮತ್ತು ಇಲ್ಲಿ ನಾ 2-3 ಸಲ ಪಂಚಾಯತ್ ಭೀ ಹೇಳಿದ್ದೇನೆ, ಅವರು ಮಾಡ್ತೇನೆ ಅಂತಾರೆ. ಹಿಂದೆ ಏನು ಹಿಂದೆ ಜಾಗದ ಶೌಚಾಲಯ ಮಾಡ್ಬೇಕಂತ ಕಸಿ ಅದು ಬೇರೆ ನಾವು ಬೆನ್ನ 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 ಬೆನ್ನು ಹತ್ತಿರ ಭೀ ಕೂಡ ಮಾಡ್ತಾಲತ್ತಾರ. ಈಗ ನಮ್ಮಲ್ಲಿ ಇರೋದು 2-3 ಸಲ ಹುಡುಗಿರ ಸಲುವಾಗಿ ನಾವು ಸಪ್ರೇಟ್ ಮಾಡಿದ್ರೆ ಅವ್ರದ್ದು ಚಾವಿ ಹಾಕ್ತಾರೆ ಮತ್ತು ಬಂದ್ ಮಾಡ್ತಾರೆ. ಯಾಕಂದ್ರೆ ನಾವು ಒಂದು ಗಂಟೆ ಮಿಸ್ ಆಯ್ತಂದ್ರೆ ಅದು ಪೂರಾ ಸುತ್ತಮುತ್ತ ಇದ್ದಿದ್ದ ಮಂದಿ ಎಲ್ಲ ಅದಕ್ಕೆ ನುಕ್ಸಾನ್ ಮಾಡ್ತಾರೆ.
ಅಂದರೆ ಇಲ್ಲೇನೆ ಶೌಚಾಲಯಗಳಿಗೆ ಭದ್ರತೆ ಇಲ್ಲ, ಸಾರ್ವಜನಿಕರು ಇದನ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ತಿದ್ರೆ ಗ್ರಾಮಸ್ಥರು.
ಸಾರ್ವಜನಿಕ ಹಾಳು ಮಾಡ್ತಾ ಇರ್ತಾರೆ. ಅದಕ್ಕೆ ಬಂದು ಯಾರೋ ಕಸ ಬಿಟ್ಟದು ಅದು ಮಾಡೋದು, ಮತ್ತು ಅವ್ರು ಬಂದು ವಿಸರ್ಜನೆ ಮಾಡೋದು. ಅದರಿಂದ ನಾವೇನು ಮಾಡ್ತೀವಿ,
ಸರ್, ಇಲ್ಲಿ ಹುಡುಗರು ಎಲ್ಲಿ ಹೋಗ್ತಾರೆ ಸರ್? ಇದೇ ಟಾಯ್ಲೆಟಾ ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಇಲ್ಲೇ
ಹುಡುಗರು ಆ ಕಡೆ ಬೈಸಾಕ್ದಾಗ ಹೋಗ್ತಾರೆ ಮತ್ತು ಇಲ್ಲಿ ಹೊರ್ತಾರೆ.
ಎಲ್ಲ?
ಹುಡುಗಿಯರು ಸಣ್ಣ ಪರ್ಗಳು ಆ ಕಡೆ ಹಿಂದೆ ಹೋಗ್ತಾರೆ.
ಅಂದ್ರೆ ಈಗ ನೀವು ಹೇಳ್ತಿರೋದು ಆ ಸೈಡು, ತೋರ್ಸಪ್ಪ ಆ ಸೈಡ್ ಸಂತೋಷ.
ಆ ಸೈಡ್ ಹುಡುಗರು ಒಂದು ಬೇರೆ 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 ವ್ಯವಸ್ಥೆ ಏನದ
ಅಂದರೆ ಈಗ ನೋಡಿ, ಈಗ ಎದುರುಗಡೆ ಅವ್ರು ಹೇಳ್ತಿರೋದು ಅಲ್ಲಿ ಎದುರುಗಡೆ ಹೋಗ್ತಾರ ಅಂತ. ಅಲ್ಲಿ ಮುಖ್ಯ ರಸ್ತೆ ಇದೆ, ಏನು ಬೀದರ್ ಔರಾದ ಮುಖ್ಯ ರಸ್ತೆ ಇದೆ, ಆ ರಸ್ತೆ ಇದೆ, ವಿದ್ಯಾರ್ಥಿಗಳು ಆ ಸೈಡ್ ಶೌಚಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲ, ಆ ಕಡೆ ಹೋಗೋದಿಲ್ಲ, ಆ ಕಡೆ ಹೋಗ್ಬಿಡೋದು ಇಲ್ಲ ಇಲ್ಲ, ನಾವು ರೋಡ್ ದಾಟ್ ಹೋಗೋದಿಲ್ಲ, ರೋಡ್ ದಾಟ್ ಹೋಗೋದಿಲ್ಲ.
ಹಾಂ ಸರ್, ಮತ್ತೆ ಎಲ್ಲಿ ಹೋಗ್ತಾರೆ ಸರ್?
ಸಣ್ಣ ಹುಡುಗರು ಇಲ್ಲಿ ಎದುರು ಹೋಗ್ತಾರೆ, ಗಂಡಸ್ಪರ್ಗಳು ಇಲ್ಲಿ ಎದುರ.
ಎಲ್ಲಿ? ಅಲ್ಲ ಸರ್, ಇಲ್ಲಿ ಕಲ್ಲು ಮಣ್ಣು ಇದೆ, ಬಿದ್ದುಗಿದ್ದೇನಂತ
ಅದೇ ಈಗ ನಾವು ಕಸ್ಟಡಿದಾಗ ಇರ್ತಾ ಇರ್ತೇವೆ, ಇಂಟ್ರಲ್ದಾಗಿ ಮತ್ತು ಊಟದ ಟೈಮಿಗೆ ನಾವು ಎಲ್ಲ ಕಸ್ಟಡಿ ಮಾಡ್ತಾ ಇರ್ತೇವೆ ಹುಡುಗರಿಗೆ. ಆ ರೋಡ್ ದಾಟ್ ಕೂಡ ನಾವು ದೊಡ್ಡ ಹುಡುಗರಿಗೆ ಕಮಾಂಡಿಂಗ್ ಮಾಡ್ತಾ ಇರ್ತೇವೆ. ಮತ್ತು ಇಲ್ಲಿ ಅಂದ್ರೆ ಈ ಹುಡುಗಿಯರಿಗೆ ಮತ್ತು ಟೀಚರ್ಗಳಿಗೆ ಎರಡೂ ಬಳಸ್ತಾ ಇದ್ದೆವು. ಈಗ ನಾವು ಪಂಚಾಯತ್ ಥ್ರೂ ಹೇಳ್ತಾ ಇದ್ದೆವು, KKRDB ಒಂದು ಹೊಸದಾಗಿ ಆಗ್ಯದಂತ ನಾವು ಜಾಗ ತೋರಿಸಿದೆವು ಅಲ್ಲಿ. ಈಗ ತೋರಿಸಿದ ನಂತರ ಅದಕ್ಕೆ ಈಗ ಮುಂದಿನ ದಿನದಾಗ ಅದಕ್ಕೆ ಏನೋ ಆಯ್ತಂದ್ರೆ ಎಲ್ಲ ಸೇಫ್ಟಿ
ಸರ್. ಈಗ ನೀವು ಇದ್ರ ಬಗ್ಗೆ ಯಾರಿಗೂ ಗಮನಕ್ಕೆ ತಂದಿಲ್ವಾ? ನಿಮ್ಮ DDP ಹೋಗ ಅದು ಯಾರಿಗೂ ಹೇಳಿಲ್ವಾ?
ಎಲ್ಲರಿಗೂ ಗೊತ್ತದ ಸರ್. ಇಲ್ಲಿ ಸಮಸ್ಯೆ ಏನದ, ಜಾಗದ ಸಮಸ್ಯೆ ಅದ. ಇಲ್ಲಿ ಭಾಳ ಕಿಮ್ಮತಿ ಜಾಗ ಅದ.
ಅಂದರೆ ಇಲ್ಲಿ ಶೌಚಾಲಯ ಇಲ್ಲದಿರೋ ಸಮಸ್ಯೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಆದರೆ ಯಾರೂ ಇಲ್ಲೇನೂ ಮಾಡ್ತಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ಜಾಗದ ಕೊರತೆ ಅದ ಸರ್. ಇಲ್ಲಿ
ಅಲ್ಲ, ಶೌಚಾಲಯ ಇಲ್ಲ ಅನ್ನೋದು ಸಮಸ್ಯೆ ಎಲ್ರಿಗೂ ಗೊತ್ತು ಅಧಿಕಾರಿಗಳಿಗೆ ಅಂತ ಹೇಳ್ತಿದ್ರೆ.
ಎಲ್ಲರಿಗೂ ಗೊತ್ತದ ಜಾಗದ ಸಮಸ್ಯೆ ಅದ. ಇದಕ್ಕೆ ಇಲ್ಲಿ KKRDB ಕೈಯಿಂದ ಆಗ್ಯದಂತ ಜಾಗದ ತೋರಿಸಿದೆ ನಾನು. ಈಗ ನಾವು ಇದ್ರ ಹಿಂದಿನ ಪಂಚಾಯತ್ ಥ್ರೋ ಮಾಡ್ತೇನೆ ಅಂತ ಅಂದರ. ಈಗ ನಾ ಹೋದ
ಅಂದರೆ ಎಷ್ಟು ವರ್ಷದಿಂದ ಈ ಟಾಯ್ಲೆಟ್ನ ಯೂಸ್ ಮಾಡ್ತಿದ್ರು ಸರ್ ಈ ಮಕ್ಕಳು?
ಈಗ ನಾ ಬಂದೆ ವರ್ಷ 2 ವರ್ಷ ಭೀ ಆಗಿಲ್ಲ ನಾನು ಬಂದು ಹಿಡಿದು ಸ್ವಲ್ಪ ಅದಕ್ಕೆಲ್ಲ ಅಲರ್ಟ್
ಹಾಂ, 2 ವರ್ಷದಿಂದ ಇದೇ ಹುಡುಗರೆಲ್ಲ ಇಲ್ಲೇ ಯೂಸ್ ಮಾಡ್ತಾರೆ.
ಇದು ಮಾಡ್ತಾರೆ. ಮತ್ತು ಹುಡುಗಿಯರು ಆ ಕಡೆ ಹೋಗ್ತಾರೆ ಸೇಫ್ಟಿ, ಸಣ್ಣ ಹುಡುಗರು ಆ ಕಡೆ ಹೋಗ್ತಾರೆ.
ಹಾಂ ಸರ್, ನಿಮ್ಮ ಹೆಸರು ಸರ್?
ನಾನು SK Ahmed ಅಂತ.
ಇದು ಇಲ್ಲಿನ ಮುಖ್ಯ ಶಿಕ್ಷಕರ ಮಾತು. ನೋಡಿ, ಏನು ಈ ಶಾಲೆ ಇದೆ, ಇಲ್ಲಿ ರೋಡ್ ಇದೆ, ಮನೆ ಇದೆ, ಇಲ್ಲೇ ಎಲ್ಲ ಜನಗಳು ಓಡಾಡ್ತಿರ್ತಾರೆ. ಅಂದರೆ ವೆಹಿಕಲ್ನ ತೊಗೊಂಡು ಅವ್ರು ಟೂ ವೀಲರ್ನ ತೊಗೊಂಡು ಓಡಾಡ್ತಾರೆ. ಇದೇ ರಸ್ತೆಯಲ್ಲಿ ಮಕ್ಕಳು ಆಟ ಆಡ್ತಿರ್ತಾರೆ. ಅಂದರೆ ಏನು ಶಾಲೆ ಮೈದಾನ ಇದೆ, ಇಲ್ಲೇ ಗಾಡಿಯನ್ನು ತೊಗೊಂಡು ಅಡ್ಡಾಡ್ತಾರೆ ವಿದ್ಯಾರ್ಥಿಗಳು. ಅಲ್ಲಿ ಎದುರಿಗೆ ಏನಿದೆ ಕಾಣಿಸ್ತಿದೆ ಜಾಗ, ಅಲ್ಲಿ ಎಲ್ಲ ಕಲ್ಲು ಮಣ್ಣು ಏನಿದೆ, ಇಲ್ಲಿ ಏನು ತಮ್ಮ ಶೌಚಕ್ಕೆ ಹೋಗ್ತಾರಂತೆ ಆ ಜಾಗದಲ್ಲಿ. ಏನು ಮುಂದ್ಗಡೆನೆ ಅಲ್ಲಿ ಏನು ಹೆದ್ದಾರಿ ಇದೆ, ರಾಜ್ಯ ಹೆದ್ದಾರಿ, ಏನು ಬೀದರ್ ಔರಾದ ಮುಖ್ಯ ರಸ್ತೆ, ಈ ರಸ್ತೆಯಲ್ಲಿ ಓಡಾಡ್ತಿರ್ತಾರೆ. ಆದರೆ ಇಲ್ಲಿನ ವ್ಯವಸ್ಥೆ ಯಾವ ರೀತಿ ಇದೆ, ಮಕ್ಕಳು ಆ ಮುಖ್ಯ ರಸ್ತೆ ಪಕ್ಕದಲ್ಲೇ ಹೋಗುವಂಥ ವ್ಯವಸ್ಥೆ ಇಲ್ಲಿ ನಿರ್ಮಾಣ ಆಗಿದೆ. ನೋಡ್ತಿರ್ಬೋದು ನೀವು, ಏನು ಕಾಂಪೌಂಡ್ ಇಲ್ಲ ಶಾಲೆಗೆ. ಮುಖ್ಯವಾಗಿ ಏನು ಮುಖ್ಯ ರಸ್ತೆ ಪಕ್ಕ ಅಂದ್ರೆ ಇಲ್ಲಿ ಒಂದು ಕಾಂಪೌಂಡ್ ಇಲ್ಲ, ಒಂದು ಟಾಯ್ಲೆಟ್ ಕೂಡ ಇಲ್ಲ. ಇಲ್ಲ ಏನು ಮುಖ್ಯ ಶಿಕ್ಷಕರಿಗೆ ಇದರ ಬಗ್ಗೆ ಕೇಳಿದಾಗ, ನಾನು ಬಂದು 2 ವರ್ಷ ಆಯ್ತು ಸರ್, ಅಲ್ಲಿ ಏನು ಹಾಳು ಬಿದ್ದಿರೋ ಒಂದು ಶೌಚಾಲಯವನ್ನೇ ಬಳಸ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇದರ ಬಗ್ಗೆ ಏನು ಶಿಕ್ಷಣ ಅಧಿಕಾರಿಗಳು ಹಾಗೂ ಇದು ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸ್ವಲ್ಪ ಕ್ರಮ ವಹಿಸಿ ಮಕ್ಕಳಿಗೆ ಶೌಚಾಲಯ ನಿರ್ಮಿಸಿ ಅವರ ಗೌರವವನ್ನು ಕಾಪಾಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ವನಗೆರೆ, UTTAR KARNATAKA NEWS, Bidar.